ಎಲ್ರಿಗೂ ನಮಸ್ಕಾರ. ಸೊ ಮೊದಲನೇದಾಗಿ thank you for the opportunity, Zee Kannada. So Zee ಕನ್ನಡದಲ್ಲಿ ನನಗಿದು 4 ವರ್ಷದ ಜರ್ನಿ. ಮೊದಲನೇ ಸೀರಿಯಲ್ ನಂದು ಪುಟ್ಟಕ್ಕನ ಮಕ್ಕಳು. ಸೊ ಅದರಲ್ಲಿ ಸಹನಾ ಪಾತ್ರ ಮಾಡ್ತಿದ್ದೆ. ಆ ಸೀರಿಯಲ್ಲು ನನಗೆ ತುಂಬ ಒಳ್ಳೆ ಹೆಸರು ತಂದುಕೊಟ್ಟಿದೆ. ಸೊ ಈಗ ಜೋಡಿ ಹಕ್ಕಿ ಸೀರಿಯಲ್ಲು ಕೂಡ ಅಷ್ಟೇ ಸಕ್ಸಸ್ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. And thank you for the opportunity, sir. And Zee Kannada ಹೆಂಗೆ ಅಂದರೆ ಅದೊಂಥರ ನನ್ನ ತವ್ರ ಮನೆ. ಸೊ I think ತವ್ರ ಮನೆ ಅಂತಲೂ ಹೇಳ್ಬೋದು, ಗಂಡನ ಮನೆ ಅಂತಲೂ ಹೇಳ್ಬೋದು, because ನಾನು ನೋಡ್ತಿದ್ರೆ ನಾನು ಇಲ್ಲೇ ಪರ್ಮನೆಂಟಾಗಿ ಇರ್ತೀನಿ ಅಂತ ಅನಿಸ್ತಿದೆ. So once again, thank you so much, Zee Kannada. And ಅಕ್ಷರ ಪಾತ್ರದ ಬಗ್ಗೆ ಮಾತಾಡಬೇಕು ಅಂತ ಅಂದರೆ, ಸಹನಾ ಪಾತ್ರ ಅಂದರೆ ಫಸ್ಟು ಸಹನಾ ಪಾತ್ರ ಹೇಳ್ತೀನಿ. ಸಹನಾ ಏನು ಓದಿರೋದಿಲ್ಲ. ಸೊ ಓದಿಲ್ಲ ಅಂದರೆ ಜನ ಹೆಂಗೆ ನೋಡ್ತಾರೆ, ಸೊಸೈಟಿ ಹೆಂಗೆ ನೋಡುತ್ತೆ, like every day standard of ಲಿವಿಂಗಿಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ಸಹನಾ ಪಾತ್ರದಲ್ಲಿ ಆಡಿಯನ್ಸಿಗೆ ತೋರಿಸಿದ್ದಾರೆ. ಇನ್ನು ಅಕ್ಷರ ಬಗ್ಗೆ ಹೇಳಬೇಕು ಅಂದರೆ, ಅಕ್ಷರ ಓದಿರ್ತಾಳೆ, ಗೌರ್ಮೆಂಟ್ ಸ್ಕೂಲ್ ಟೀಚರ್. ಹೆಂಗೆ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಇನ್ಸ್ಪಿರೇಷನ್ ಆ ಪಾತ್ರ. ಎಜುಕೇಷನ್ಗೋಸ್ಕರ ಫೈಟ್ ಮಾಡ್ತಾಳೆ. ಸೊ ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಜನಗಳಿಗೆ ತೋರಿಸ್ಕೊಡ್ತಾಳೆ. ಸೊ ಎರಡೂ ಪಾತ್ರ ತುಂಬ ಚೆನ್ನಾಗಿದೆ. Hoping for the best, and thank you, ma'am, thank you for the opportunity. Zee Kannada, thank you so much. And special thanks ನಾನು ಜಗ್ಗಿ ಸರ್ಗೆ ಹೇಳಬೇಕು, because Puttakka ಮಾಡ್ತಾ ನನಗೆ ಇನ್ನೊಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಸೊ ಇದನ್ನ ನಾನು ಲೈಫ್ ಟೈಮ್ ಮರೆಯಲ್ಲ ಸರ್. ನೀವು ಎಲ್ಲೇ ಇದ್ರೂ ಆ ಗ್ರ್ಯಾಟಿಟ್ಯೂಡ್ ನನ್ನಲ್ಲಿ ಖಂಡಿತ ಇರುತ್ತೆ. ಜಗ್ಗಿ sir, thank you for the opportunity.
Thank you. Zee ಪವರ್ನ ಇನ್ನೊಂದು ಧಾರಾವಾಹಿ ನಾವು ಮಾಡ್ತಾ ಇರೋದು ಶುಭಸ್ಯ ಶೀಘ್ರಂ ಅಂತ. ಈಗ ನಾವೆಲ್ಲ ಅನ್ಕೋತೀವಿ, ಅಂದ್ರೆ ಆಗೋದೆಲ್ಲ ಒಳ್ಳೇದಾಗ್ಲಿ, ಒಳ್ಳೇದೆಲ್ಲ ಬೇಗ ಆಗ್ಲಿ ಅಂತ. ಈ ಧಾರಾವಾಹಿ ಆಶಯ ಕೂಡ ಅದೇ. ಒಂದು ತುಂಬಾ ಖುಷಿ, ತುಂಬಾ ಎಂಟರ್ಟೈನ್ಮೆಂಟ್ ಕೊಡುವಂತಹ ಒಂದು ಚಂದದ ಧಾರಾವಾಹಿ ಇದು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಧಾರಾವಾಹಿಯನ್ನ ನಿರ್ಮಾಣ ಮಾಡ್ತಾ ಇರೋದು ಶಿವೈ ಸ್ಟುಡಿಯೋಸ್. ನಮ್ಮ ಎವರ್ ಎನರ್ಜೆಟಿಕ್ ಪವರ್ ಅನ್ನೋ ಹೆಸರಿಗೆ ಅವ್ರದ್ದು ಒಂದು ಎಕ್ಸಾಂಪಲ್ ಸುಪ್ರೀತಾ ಅವರು. ನಿಮಗೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮತ್ತು ಈ ಅಣ್ಣಯ್ಯ ಧಾರಾವಾಹಿಯನ್ನ ನಿರ್ಮಾಣ ಮಾಡ್ತಿರುವಂತಹ ಸುಪ್ರೀತಾ ಅವರು, ಅವರಿಗೆ ಬೆನ್ನೆಲುಬಾಗಿ ನಿಂತಿರೋದು ನಮ್ಮ ಪ್ರಮೋದ್ ಶೆಟ್ಟಿ ಅವರು. ನನಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಪ್ರಮೋದ್ ಶೆಟ್ಟಿ ಅವರು ಅಂದರೆ ಅಭಿನಯ ಮತ್ತು ನಿರ್ಮಾಣ, ಈಗ ಕಾಂತಾರ ಪ್ರೀಕ್ವೆಲ್ ಬೇರೆ ರೆಡಿ ಆಗ್ತಿದೆ, ಎಷ್ಟು ಬ್ಯುಸಿ ಇರ್ತಾರೆ ಅಂತ ಗೊತ್ತು. ಅದ್ರ ಮಧ್ಯದಲ್ಲಿ ಅವರು ಈ ಧಾರಾವಾಹಿಯ ಪ್ರತಿಯೊಂದು ವಿಷಯದಲ್ಲೂ ಅವ್ರು ತೊಡಗಿಸ್ಕೊಳ್ತಾರೆ. ನನಗೆ ಅವರಿಬ್ಬರು ನಮ್ಮ ಧಾರಾವಾಹಿ ಬಗ್ಗೆ, ಮುಂದಿನ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದನ್ನ ನೋಡೋದಕ್ಕೆ ಒಂದು ಖುಷಿ, ಅದು ಯಾವಾಗಲೂ ಹೇಳ್ತಿರ್ತೀನಿ. ಸುಪ್ರೀತಾ ಮೇಡಮ್, welcome. ಹಾಗೇನೇ ಈ ಧಾರಾವಾಹಿಯಲ್ಲಿ, ಶುಭಸ್ಯ ಶೀಘ್ರಂ ಧಾರಾವಾಹಿಯಲ್ಲಿ ನಾಯಕನ ಪಾತ್ರ ಮಾಡ್ತಾ ಇರುವಂತಹ ರಾಣವ್ ಮತ್ತೆ ನಾಯಕಿ ಪಾತ್ರವನ್ನ ನಿರ್ವಹಿಸ್ತಿರುವಂತಹ ಸ್ನೇಹ, ದಯವಿಟ್ಟು ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ರಾಣವ್ ಈಗಾಗಲೇ ಮೊದಲು ಕಮಲಿ ಅನ್ನೋ ಧಾರಾವಾಹಿಯಲ್ಲಿ ಒಂದು ಪೋಷಕ ಪಾತ್ರ ಮಾಡಿದ್ರು, ಹೀರೋಯಿನ್ ಅಣ್ಣನ ಪಾತ್ರ ಮಾಡಿದ್ರು. ನಂತರ ಅವರು ಅಮೃತಧಾರೆಯಲ್ಲಿ ವಿಲನ್ ಪಾತ್ರದಿಂದ ಗುರುತಿಸ್ಕೊಂಡ್ರು. ಅದರಲ್ಲಿ ಜಯದೇವ್ ಅನ್ನೋ ಪಾತ್ರ ಗೌತಮ್ ಭೂಮಿಕಾಗೆ ಸರಿಸಮಾನವಾಗಿ ಒಂದು ಪಾಪ್ಯುಲರ್ ಆಗಿರುವಂತಹ ಪಾತ್ರ ಅದು. ಅಲ್ಲಿ ಅವರ ಅಭಿನಯನ ನೋಡಿನೇ ನಾವೆಲ್ಲ ಅಂದ್ರೆ ದಂಗಾಗಿದ್ವಿ. ಸೊ ಈಗ ಅದಕ್ಕೆ ಅವ್ರನ್ನ ಅಲ್ಲಿ ವಿಲನ್ ಆಗಿದ್ರೆ ಇಲ್ಲಿ ಹೀರೋ ಆಗಿ ಅಂತ ಇಲ್ಲಿ ಕರ್ಕೊಂಡ್ ಬಂದಿದ್ದೀವಿ. ಹಾಗೆ ಸ್ನೇಹ, ಹೊಸ ಹುಡುಗಿ, ಹೊಸ ಪ್ರತಿಭೆ. ಮೊದಲು ಪ್ರೊಮೋ ನೋಡೋಣ. ಹೊತ್ತಲ್ಲಿ ನಾವಿದ್ದೀವಿ. ಸಾಕಷ್ಟು ಡೈವರ್ಸ್ಗಳ ಬಗ್ಗೆ ಕೇಳ್ತೀವಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಬಟ್ ಆದರೂ ಕೂಡ ಹಿಂದೆ ಹಿಂದೆ ಮುಂದೆನೂ ಕೂಡ ಮದುವೆ ಅನ್ನೋಂಥದ್ದು ಪ್ರತಿ ಒಂದು ಕುಟುಂಬದಲ್ಲಿ, ಪ್ರತಿಯೊಂದು ಮನೆ ಮನೆಯಲ್ಲೂ ಕೂಡ ಅದೊಂದು ಟರ್ನಿಂಗ್ ಪಾಯಿಂಟ್. ಅಂದ್ರೆ ಒಂದು ಮನೆಯ, ಒಂದು ಫ್ಯಾಮಿಲಿಯ ಎಲ್ಲ ವಿಷಯಗಳು ಒಂದು ಮದುವೆ ಸುತ್ತನೇ ಚರ್ಚೆ ಆಗ್ತಾ ಇರುತ್ತೆ, ಅದ್ರ ಸುತ್ತನೇ ಅದು ಬಿಲ್ಡ್ ಆಗಿರುತ್ತೆ. ಹಾಗಾಗಿ ಅದರ ಒಂದು ಪ್ರಾಮುಖ್ಯತೆಯನ್ನು ಇಟ್ಕೊಂಡು ಒಂದ್ ಸೆಕೆಂಡ್ ಒಂದು ತುಂಬಾ ನವಿರಾಗಿರುವಂತಹ ಒಂದು ಪ್ರೇಮ ಕಥೆಯ ಬ್ಯಾಕ್ ಡ್ರಾಪ್ ಅಲ್ಲಿ ಅದನ್ನ ಹೇಳ್ತಾ ಇದ್ದೀವಿ. ಸುಪ್ರೀತಾ ಮ್ಯಾಮ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ thank you so much Sudhi sir, Shiju sir, Deepak G and Baski sir, Raghav sir. Annaiah already on air ಹೋಗ್ತಿದೆ. ಆಲ್ಮೋಸ್ಟ್ 275 ಎಪಿಸೋಡ್ಸ್, 300 ಹತ್ರ ಹೋಗ್ತಿದ್ದೀವಿ. ಬಹುಶಃ ಅದನ್ನು ನನ್ನನ್ನು ಕರೆದು ಕೊಟ್ಟಾಗ ನನಗೆ ತುಂಬ ಟೆನ್ಷನ್ ಇತ್ತು. As an actor almost 25 years ಬದುಕಿದ್ದೀನಿ. Producer ಆಗಿ ಏನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಬಹಳಷ್ಟು ಟೆನ್ಷನ್ ಇತ್ತು. ಬಟ್ ನೀವೊಂದು ಮಾತು ಹೇಳಿದ್ರಿ, ಎನರ್ಜೆಟಿಕ್ ಅಂತ, ತುಂಬ ಪವರ್ಫುಲ್ ಇದಾಗಿ ಕೆಲಸ ಮಾಡ್ತೀನಿ ಅಂತ. ಬಟ್ ಅದಕ್ಕೆ ಕಾರಣ ನೀವೆಲ್ಲರೂ. So thank you so much. ಯಾವಾಗಲೂ ಅಷ್ಟೇ, ನೀವು ಲಾಸ್ಟ್ ಟೈಮ್ ಹೇಳುವಾಗ್ಲೂ ಓಕೆ ಹೊಸ ಚಾನಲ್ ಬರ್ತಿದೆ ಮಾಡೋಣ, ಈ ಥರ ಅದರಷ್ಟು ಟೆನ್ಷನ್ ಇರಲ್ಲ ಅಂತ ಹೇಳಿದ್ರಿ. ಬಟ್ ಆ ಥರದ್ದು ಏನೂ ಮಾಡಿಲ್ಲ, ಅದಕ್ಕಿಂತ ಹೆಚ್ಚು ಟೆನ್ಷನ್ ಕೊಟ್ಟಿದ್ದಾರೆ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಹೊಸದಾಗಿ ಒಂದು ಚಾನೆಲ್ ಬರ್ತಿದೆ, ಏನೋ ಒಂದು ಬಂದ್ಬಿಡತ್ತೆ ಅಥವಾ ಏನೋ ಒಂದು ಆಗ್ಬಿಡತ್ತೆ, ಆ ಥರದ್ದು ಏನೂ ಆಗಿಲ್ಲ. ತುಂಬ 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 ಎಫರ್ಟ್ಸ್ಗಳು. ಆಮೇಲೆ ಸಾಕಷ್ಟು ಅಂದರೆ ಇವಾಗ ಝೀಗೆ ಝೀ ಪವರ್ ಅದೇ ಟಕ್ಕರ್ ಅನ್ನೋ ಲೆವೆಲಿಗೆ ನಮ್ಮ ಹತ್ರ ಕೆಲಸ ಮಾಡಿಸಿದ್ದಾರೆ. ಒಂದೊಂದು ಸೀನ್ ಇರಬಹುದು ಅಥವಾ ಏನೇ ಕಂಟೆಂಟ್ ಇರಬಹುದು, ಅಥವಾ ಒಂದು ಸೀನ್ ಇವಾಗ ಇದು ಸರಿ ಹೋಗಿಲ್ಲ, ಇಲ್ಲೇನೋ ಒಂದು ಪ್ಯಾಚ್ ಬೇಕು, ಇಲ್ಲೇನೋ ಒಂದು ವಿಚಾರ ಬೇಕು, ಇನ್ನೂ ನಡೀತಿದೆ ಅದು. ಆ್ಯಂಡ್ ಅದ್ರ ಬಗ್ಗೆ ಖಂಡಿತವಾಗ್ಲೂ ನಮಗೆ ಬೇಜಾರಿಲ್ಲ. ಯಾಕೆ ಅಂತಂದರೆ the best ಯಾವಾಗ ಬರುತ್ತೆ ಅಂತಂದರೆ ಈ ಥರದ್ದು ಒಂದು ಡಿಸ್ಕಷನ್ಸ್ ಅಥವಾ ಈ ಥರದ್ದೇನೋ ಒಂದು ಕಂಟೆಂಟ್ ವಿಚಾರದಲ್ಲಾಗಲಿ ಅಥವಾ ಶೂಟ್ ವಿಚಾರದಲ್ಲಾಗಲಿ ಅದನ್ನು ಅವ್ರು ನಮ್ಮ ಹತ್ರ ತೆಗೆಸ್ದಾಗ ಮಾತ್ರ ಅದು the best ಆಗೋದಕ್ಕೆ ಸಾಧ್ಯ. ಹಾಗಾಗಿ ಝೀ ನಂಬರ್ 1 ಆಗಿದೆ. ಝೀ ಪವರ್ ಕೂಡ ಒಂದು ದಿನ ನಂಬರ್ 1 ಆಗುವಂಥ ಎಲ್ಲ ಸಾಧ್ಯತೆಗಳು, and that is because of the whole team, ನಿಮ್ಗಳಿಂದ sir. So ಹಾಗಾಗಿ ನಾವಷ್ಟು ಎನರ್ಜೆಟಿಕ್ ಆಗಿ ಕೆಲಸ ಮಾಡೋದಕ್ಕೆ ಸಾಧ್ಯ. So thank you so much. ಮತ್ತೊಮ್ಮೆ ನಮ್ಮ ಶಿವೆ ಸ್ಟುಡಿಯೋಸ್ ನನ್ನ ಮೇಲಾಗಲಿ ಪ್ರಮೋದ್ ಮೇಲಾಗಿ ಆಗಲಿ ನಂಬಿಕೆ ಇಟ್ಟು ಮತ್ತೊಂದು ಪ್ರೊಡಕ್ಷನನ್ನು ನಮ್ಮ ಮಡ್ಲಿಗೆ ಹಾಕಿದ್ದಕ್ಕೆ thank you so much. And we are very proud. ನಮ್ಮ ಹತ್ರ ಮತ್ತೊಮ್ಮೆ ಅಣ್ಣಯ್ಯದ ಬಗ್ಗೆ ಎಲ್ಲರೂ ಹೇಳ್ತಿರ್ತಾರೆ, ಒಳ್ಳೆ ಕಾಸ್ಟಿಂಗ್, ಒಳ್ಳೆ ನಟರು, ತುಂಬ ಜನ ಥಿಯೇಟರ್ ಆರ್ಟಿಸ್ಟ್ ಇದ್ದಾರೆ. ಆಮೇಲೆ ಸಂಬಂಧಗಳ ಬಗ್ಗೆ ತುಂಬ ಅಂದರೆ ಸಾಕಷ್ಟು ಎಳೆಗಳನ್ನು ಇಟ್ಕೊಂಡು ಕತೆ ಮಾಡ್ತೀರಾ. As you said, content is king all the time. So ಆ ಥರದ ವಿಚಾರಗಳನ್ನು ಇಟ್ಕೊಂಡು ಕೆಲಸ ಮಾಡ್ತಿದ್ದೀರಾ, ನಟರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಅಂತೆಲ್ಲ ಹೇಳ್ತಿದ್ದಾರೆ. ಈ ಸಲ ಕೂಡ we have worked in the same way. ಸಾಕಷ್ಟು ಜನ ಒಳ್ಳೊಳ್ಳೆ ನಟರು, ಅದು ರಾಣವಾಗಿರಬಹುದು ಅಥವಾ ಸ್ನೇಹ ಆಗಿರಬಹುದು, ಅದ್ಭುತ ನಟರನ್ನ ತಂದಿದ್ದೀವಿ. ಆ್ಯಂಡ್ ಅವರ ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ ಚೆಂದ ಆಗಿದೆ. ಸುಧಿ ಸರ್ ಹೇಳ್ದಾಗೆ ನಮ್ಮ ಕತೆ ಕೂಡ ಮತ್ತೊಮ್ಮೆ ಅದು again in between the sisters ಆಗಿರಬಹುದು, ನಾಲ್ಕು ಜನ ಅಕ್ಕ ತಂಗಿದಿರ ಮಧ್ಯದಲ್ಲಿ ಆಗಿರಬಹುದು, ಅಥವಾ ಗಂಡ ಹೆಂಡತಿಯ ಮಧ್ಯದಲ್ಲಿ ಒಂದಿಷ್ಟು ವಿಚಾರಗಳು, ಹೇಗೆ ಬದುಕಬೇಕು. ಈಗ ಡಿವೋರ್ಸ್ ವಿಚಾರಗಳು ಸಾಕಷ್ಟು ಬರ್ತಾ ಇರತ್ತೆ, ಹೋಗ್ತಾ ಇರತ್ತೆ, ಇದು ಹೇಳ್ತಿದ್ರಲ್ಲ, ಆ ಥರ ಸೂಕ್ಷ್ಮ ವಿಚಾರಗಳು, ಹೇಗೆ ಬದುಕಬೇಕು ಅನ್ನೋಂಥ ಸಣ್ಣ ಸಣ್ಣ ವಿಚಾರಗಳ ಬಗ್ಗೆನೂ ತುಂಬ ವರ್ಕ್ ಮಾಡಿದೀವಿ ಈ ಕಂಟೆಂಟಲ್ಲಿ. So all the best, Ranav and Sneha. And ನಮ್ಮನ್ನು ಕೂಡ ಪ್ರೀತಿಯಿಂದ ಸಲಹಿದ್ದೀರಾ, ಅಣ್ಣಯ್ಯನನ್ನ ಪ್ರೀತಿಯಿಂದ ಬರ್ಮಾಡ್ಕೊಂಡ್ರಿ, ಅಪ್ಪುಗೆಯನ್ನ ನೀಡಿದ್ದೀರಾ. ಈಗ ಮತ್ತೊಮ್ಮೆ ಶುಭಸ್ಯ ಶೀಘ್ರಂ ಬರ್ತಿದ್ದೀವಿ ಶಿವೆ ಸ್ಟುಡಿಯೋಸಿಂದ, ಪ್ರಮೋದ್ ಶೆಟ್ಟಿ ಪ್ರೊಡಕ್ಷನ್ಸಿಂದ. ಮತ್ತೊಮ್ಮೆ ನಿಮ್ಮ ಪ್ರೀತಿಯನ್ನ ಧಾರೆ ಎರೀರಿ ಅಂತ ಕೇಳ್ಕೊಳ್ತೀನಿ. Thank you so much.